ವೀಕ್ಷಕರೇ ನಮಸ್ಕಾರ. JEET media network ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶ್ರೀಕೃಷ್ಣ ಪರಮಾತ್ಮ ಹೇಳಿರೋ ಈ ಒಂದು ಸುಲಭ ಉಪಾಯವನ್ನ ಮಾಡಿದ್ರೆ ನೀವು ಕೋಟ್ಯಾಧೀಶರಾಗಬಹುದು ಅನ್ನೋ ರಹಸ್ಯವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೇನೇ ಈ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಕೃಷ್ಣನ ಪ್ರಕಾರ ಯಾರು ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ವಸ್ತುವನ್ನ ತಿಂತಾರೋ ಅವರು ಸಾಕಷ್ಟು ಹಣವಂತರಾಗ್ತಾರಂತೆ. ಅಷ್ಟೇ ಅಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಾವು ಯಾವ ತಪ್ಪನ್ನ ಮಾಡಬಾರದು ಅಂತ ಕೂಡ ಶ್ರೀಕೃಷ್ಣ ಹೇಳಿದ್ದಾರೆ. ಭಗವಂತ ಶ್ರೀಕೃಷ್ಣನ ಪ್ರಕಾರ ಮುಂಜಾನೆ ಎದ್ದ ತಕ್ಷಣ ಈ ಒಂದು ವಸ್ತುವನ್ನ ಖಂಡಿತವಾಗಿ ತಿನ್ಲೇಬೇಕು. ಇದರಿಂದ ಇಡೀ ಜೀವನದಲ್ಲಿ ಧನ ಸಂಪತ್ತಿನ ಕೊರತೆ ಇರೋದಿಲ್ಲ. ವರ್ಷವಿಡೀ ಹಣದ ಸಮಸ್ಯೆ ಬರೋದೇ ಇಲ್ಲ. ಯಾವ ವ್ಯಕ್ತಿ ಎದ್ದ ತಕ್ಷಣ ಈ ಒಂದು ವಸ್ತುವನ್ನ ತಿಂತಾರೋ ಅವರ ಮನೆಗೆ ಧನ ಸಂಪತ್ತು ಮತ್ತು ಸಿರಿ ಸಂಪತ್ತು ಬೇಗನೆ ಬರುತ್ತೆ. ಆ ವ್ಯಕ್ತಿ ರಾತ್ರೋರಾತ್ರಿ ತಾಯಿ ಲಕ್ಷ್ಮೀ ದೇವಿಯ ಕೃಪೆಯನ್ನ ಪಡ್ಕೊಳ್ತಾರೆ. ಜೀವನದಲ್ಲಿ ಹಣದ ಸಮಸ್ಯೆ ಮತ್ತು ಬಡತನದಿಂದ ಏನೆಲ್ಲಾ ಕಷ್ಟಗಳನ್ನ ಎದುರಿಸಬೇಕಾಗುತ್ತೆ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ. ಪ್ರತಿದಿನ ಹಣದ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತೆ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮಿಂದ ಆಗುವಂತಹ ಚಿಕ್ಕ ಪುಟ್ಟ ತಪ್ಪುಗಳು ಅಂತಂದ್ರೆ ನೀವು ನಂಬಲೇಬೇಕು. ಧರ್ಮಶಾಸ್ತ್ರಗಳಲ್ಲಿ ಇಂಥ ಕೆಲವು ನಿಯಮಗಳನ್ನ ತಿಳಿಸಿಕೊಡಲಾಗಿದೆ. ಈ ವಿಷಯಗಳನ್ನ ನಮ್ಮ ಹಿರಿಯರು ಮತ್ತು ಪೂರ್ವಜರು ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡು ಬರ್ತಾ ಇದ್ರು. ಆದ್ರೆ ಈಗಿನ ಮಾಡರ್ನ್ ಟೆಕ್ನಾಲಜಿ ಜನರು ಇದ್ರ ಬಗ್ಗೆ ಗಮನ ಹರಿಸೋದೇ ಇಲ್ಲ. ಯಾವಾಗ ಜನರಿಗೆ ಹಣದ ಸಮಸ್ಯೆ ಎದುರಾಗುತ್ತೋ ಆಗ ಅವರು ಇದರ ಹಿಂದಿರುವ ಕಾರಣಗಳನ್ನ ಹುಡುಕೋದಕ್ಕೆ ಶುರು ಮಾಡ್ತಾರೆ. ಮನೆಗೆ ದರಿದ್ರತನ ಬರೋದಕ್ಕೆ ಕಾರಣ ನಾವೇ ಆಗಿರ್ತೀವಿ. ನಮ್ಮಿಂದ ನಡೆದ ತಪ್ಪುಗಳೇ ನಮ್ಮ ಅವನತಿಗೆ ಕಾರಣವಾಗಿರುತ್ತವೆ. ಒಂದ್ ವೇಳೆ ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ನಡ್ಕೊಂಡ್ರೆ ಮನೆಗೆ ದರಿದ್ರತನವನ್ನ ಆಹ್ವಾನಿಸಿದಂತಾಗುತ್ತೆ. ನೆನಪಿಟ್ಕೊಳ್ಳಿ, ನೀವು ಈ ತಪ್ಪುಗಳನ್ನ ಮಾಡಬೇಡಿ. ಮುಂಜಾನೆ ಎದ್ದ ತಕ್ಷಣ ನೀವು ಈ ಕೆಲಸಗಳನ್ನ ಮಾಡಲೇಬಾರದು. ಮೊದಲನೇದಾಗಿ ಕನ್ನಡಿಯಲ್ಲಿ ನಿಮ್ಮನ್ನ ನೀವೇ ನೋಡ್ಕೊಳ್ಳೋದು. ಬೆಳಗ್ಗೆ ಎದ್ದ ತಕ್ಷಣ ನೀವು ನಿಮ್ಮ ಮುಖವನ್ನ ಕನ್ನಡಿಯಲ್ಲಿ ನೋಡ್ಕೋತೀರಾ? ಹಾಗಾದ್ರೆ ನೀವು ಈ ತಪ್ಪನ್ನ ಹಿಂದೆ ಬಿಟ್ಬಿಡಿ. ಅನೇಕ ಶಾಸ್ತ್ರಗಳಲ್ಲೂ ಕೂಡ ಇದ್ರ ಬಗ್ಗೆ ಹೇಳಿದ್ದಾರೆ. ಮುಂಜಾನೆ ಎದ್ದ ತಕ್ಷಣ ನಿಮ್ಮ ಮುಖವನ್ನ ನೀವೇ ನೋಡ್ಕೊಳ್ಳೋದ್ರಿಂದ ದರಿದ್ರತನ ಮತ್ತು ಕಷ್ಟಗಳನ್ನ ಆಹ್ವಾನಿಸಿದಂತಾಗುತ್ತೆ, ಆಮಂತ್ರಿಸಿದಂತೆ ಆಗತ್ತೆ. ಹಾಗಾಗಿ ಎದ್ದ ತಕ್ಷಣ ಕನ್ನಡಿಯನ್ನ ನೋಡಬಾರ್ದು. ಮುಖವನ್ನ ತೊಳ್ಕೊಳ್ಳೋವರೆಗೂ ಕನ್ನಡಿಯಲ್ಲಿ ಮುಖವನ್ನ ನೋಡಬಾರ್ದು. ಈಗಿನ ಯಾಂತ್ರಿಕ ಯುಗದಲ್ಲಿ ಜನರು ಬೆಳಗ್ಗೆ ಎದ್ದ ತಕ್ಷಣ ಟೀ, ಕಾಫಿ, ತಿಂಡಿ ಅಥವಾ ಊಟ ಮಾಡೋದಕ್ಕೆ ಶುರು ಮಾಡ್ತಾರೆ.
ಒಂದು ವೇಳೆ ನೀವು ಕೂಡ ಈ ತಪ್ಪನ್ನ ಮಾಡ್ತಾ ಇದ್ರೆ ಅದನ್ನ ಈಗಲೇ ಬಿಟ್ಬಿಡಿ. ಶಾಸ್ತ್ರಗಳ ಪ್ರಕಾರ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜದೆ, ಸ್ನಾನ ಮಾಡದೆ, ದೇವರಿಗೆ ದೀಪ ಬೆಳಗದೆ, ನಮಸ್ಕಾರ ಮಾಡದೆ ಆಹಾರವನ್ನ ಸೇವಿಸೋದು ನಿಷೇಧ ಅಂತ ಹೇಳಲಾಗಿದೆ. ಜೊತೆಗೆ ಸೂರ್ಯದೇವನಿಗೆ ಜಲವನ್ನ ಅರ್ಪಿಸೋದು ತುಂಬಾನೇ ಶುಭ ಅಂತ ಹೇಳಲಾಗಿದೆ. ಯಾಕಂದ್ರೆ ಸೂರ್ಯದೇವನಿಂದ ನಮಗೆ ಅನ್ನ ಸಿಗ್ತಾ ಇರತ್ತೆ. ಆದ್ರಿಂದ ಸೂರ್ಯದೇವನಿಗೆ ಧನ್ಯವಾದ ಹೇಳದೆ ತಿನ್ನೋದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ನಮ್ಮ ಭಾಗ್ಯವನ್ನ ಶಪಿಸೋದು ಸಹ ಮನೆಗೆ ದರಿದ್ರತನವನ್ನ ಆಹ್ವಾನಿಸಿದಂತೆ ಅಂತ ಶ್ರೀಕೃಷ್ಣ ಹೇಳಿದ್ದಾರೆ. ಮುಂಜಾನೆ ಎದ್ದ ತಕ್ಷಣ ಯಾರು ತಮ್ಮ ಭಾಗ್ಯವನ್ನ ಶಪಿಸ್ತಾರೋ ಅದು ಅವರಿಗೆ ತುಂಬಾ ದೊಡ್ಡ ಅಪಶಕುನದ ಸಂಕೇತವಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಯಾವ ಬಾಯಿಯಿಂದ ನೀವು ಭಗವಂತನನ್ನ ಸ್ಮರಿಸ್ಬೇಕೋ ಆ ಬಾಯಿಯಿಂದ ಕೇವಲ ನಕಾರಾತ್ಮಕ ಶಬ್ದಗಳು ಆಚೆ ತಂದ್ರೆ ಜೀವನದಲ್ಲಿ ಹಲವಾರು ಕಷ್ಟಗಳನ್ನ ಎದುರಿಸಬೇಕಾಗತ್ತೆ. ಆದ್ರಿಂದ ಮುಂಜಾನೆ ಎದ್ದ ತಕ್ಷಣ ಕೇವಲ ಭಗವಂತನ ಧ್ಯಾನವನ್ನ ಮಾಡಬೇಕು. ಆಗ ಮಾತ್ರ ಇಡೀ ದಿನ ನಿಮಗೆ ಶುಭವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ದರಿದ್ರತೆ ಮತ್ತು ನಕಾರಾತ್ಮಕತೆ ನಾಶ ಆಗ್ಬೇಕು ಅಂತಂದ್ರೆ ಮುಂಜಾನೆ ಎದ್ದ ತಕ್ಷಣ ಈ ಕೆಲಸವನ್ನ ನೀವು ಖಂಡಿತ ಮಾಡಬೇಕು. ಮುಂಜಾನೆ ಎದ್ದ ತಕ್ಷಣ ನೀವು ನಿಮ್ಮ ಮುಖವನ್ನ ನೋಡದೆ ಭಗವಂತ ಶ್ರೀಕೃಷ್ಣನನ್ನ ನೋಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಉನ್ನತಿಯನ್ನ ಹೊಂದ್ತೀರಿ. ಮುಂಜಾನೆ ಎದ್ದ ತಕ್ಷಣ ಭೂತಾಯಿಯನ್ನ ಸ್ಪರ್ಶಿಸಿ ಅವಳ ಆಶೀರ್ವಾದವನ್ನ ತಗೊಳ್ಳಿ. ಅವಳಲ್ಲಿ ಕ್ಷಮೆ ಯಾಚಿಸ್ತಾ ಅವಳ ಮೇಲೆ ಪಾದ ಇಡಬೇಕು. ಇದರಿಂದ ನಿಮ್ಮ ಭಾಗ್ಯದಲ್ಲಿರೋ ತೊಂದರೆಗಳು ಕೂಡ ದೂರ ಆಗೋದಕ್ಕೆ ಶುರುವಾಗುತ್ತವೆ. ಶೌಚ ಮತ್ತು ಸ್ನಾನ ಆದ ನಂತರ ನೀವು ಹಿರಿಯರ ಆಶೀರ್ವಾದವನ್ನ ಪಡಿಬೇಕು. ಒಂದು ವೇಳೆ ಮನೆಯಲ್ಲಿ ಹಿರಿಯರಿಲ್ಲ ಅಂತಂದ್ರೆ ಅವರ ಚಿತ್ರಕ್ಕೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನ ತಗೊಳ್ಳಿ. ವೀಕ್ಷಕರೇ, ಭಗವಂತ ಶ್ರೀಕೃಷ್ಣ ಹೇಳಿರುವ ಪ್ರಕಾರ ಯಾವ ಒಂದು ವಸ್ತುವನ್ನ ತಿನ್ನೋದ್ರಿಂದ ಅವರ ಜೀವನದಲ್ಲಿ ಅಪಾರವಾದ ಧನಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ನೋಡೋಣ. ನೀವು ಮನೆಯಿಂದ ಹೊರಗಡೆ ಹೋಗುವಾಗ 2ರಿಂದ 3 ಬಿಳಿ ಅಕ್ಕಿ ಕಾಳುಗಳನ್ನ ತಿನ್ಬೇಕು. ಇದರಿಂದ ನಿಮಗೆ ತಾಯಿ ಲಕ್ಷ್ಮೀದೇವಿಯ ಅಪಾರ ಕೃಪೆ ದೊರೆಯುತ್ತೆ. ನೀವು ಮನೆಯಿಂದ ಒಳ್ಳೆ ಕಾರ್ಯಕ್ಕೆ ಹೊರಗಡೆ ಹೋಗ್ತಾ ಇರುವಾಗ ಸಿಹಿ ತಿನಿಸನ್ನ ತಿಂದು ಹೋಗ್ಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆ ದಾರಿಗಳು ತೆರೆದುಕೊಳ್ಳುತ್ತವೆ ಮತ್ತು ನಿಮ್ಮ ಇಚ್ಛೆಯಂತೆ ಎಲ್ಲವೂ ನಡೆಯೋದಕ್ಕೆ ಶುರುವಾಗುತ್ತೆ. ಮುಂಜಾನೆ ಸಮಯ ಸಿಹಿ ತಿನ್ನೋದು ಅತಿ ಉತ್ತಮ ಅಂತ ಹೇಳ್ತಾರೆ. ಆದ್ರೆ ಡಯಾಬಿಟಿಸ್ ಇರೋರು ಇದನ್ನ ಅವಾಯ್ಡ್ ಮಾಡಿ. ಹಣೆ ಮೇಲಿರುವಂತಹ ಶ್ರೀಗಂಧ ಲೇಪನ ತಿಲಕವು ಮನುಷ್ಯನಿಗೆ ವಿಜಯವನ್ನ ತಂದುಕೊಡುತ್ತೆ. ಹಾಗಾಗಿ ಹಣೆ ಮೇಲೆ ಶ್ರೀಗಂಧದ ತಿಲಕವನ್ನ ಇಟ್ಕೊಳ್ಬೇಕು. ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ಯಾರು ಮನೆಯಿಂದ ಆಚೆ ಹೋಗುವಾಗ ಹಣೆ ಮೇಲೆ ಶ್ರೀಗಂಧದ ತಿಲಕವನ್ನ ಇಟ್ಕೊಂಡು ಹೋಗ್ತಾರೋ ಅವ್ರ ಮೇಲೆ ಯಾವಾಗ್ಲೂ ಭಗವಂತನ ಆಶೀರ್ವಾದ ಇರುತ್ತೆ. ಇಂಥ ವ್ಯಕ್ತಿಗಳು ಅಕಾಲ ಮೃತ್ಯುವಿನಿಂದಲೂ ಕೂಡ ಬಚಾವಾಗ್ತಾರೆ. ಪ್ರತಿದಿನ ಮನೆಯಿಂದ ಆಚೆ ಹೋಗೋ ಮುನ್ನ ಮೊಸರಿನ ಜೊತೆಗೆ ಸಕ್ಕರೆಯನ್ನ ಬೆರೆಸಿ ತಿನ್ಬೇಕು.
ಇದು ಶುಭ ಶಕುನ ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಎಲ್ಲಾ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ ಮತ್ತು ನಕಾರಾತ್ಮಕತೆ ದೂರ ಆಗುತ್ತೆ. ಆದ್ರೆ ಡಯಾಬಿಟಿಸ್ ಇರೋರು ಮೊಸರನ್ನ ಮಾತ್ರ ತಿಂದು ಹೋಗ್ಬೋದು. ಮುಂಜಾನೆ ಸ್ನಾನ ಆದ್ಮೇಲೆ ತುಳಸಿ ದೇವಿಗೆ ಜಲವನ್ನ ಅರ್ಪಿಸ್ಬೇಕು. ತುಳಸಿಯ ಈ ಸಣ್ಣ ಉಪಾಯದಿಂದ ದೇವಾನುದೇವತೆಗಳ ಕೃಪೆ ನಿಮ್ಮದಾಗುತ್ತೆ. ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ಯಾರು ತುಳಸಿ ಗಿಡಕ್ಕೆ ನೀರನ್ನ ಹಾಕಿ ಅದನ್ನ ಚೆನ್ನಾಗಿ ನೋಡ್ಕೊಳ್ತಾರೋ ಮತ್ತು ಪೂಜಿಸ್ತಾರೋ ಅವರಿಗೆ ಸುಖ ಸಮೃದ್ಧಿ ಪ್ರಾಪ್ತಿಯಾಗುತ್ತೆ. ಪ್ರತಿದಿನ ಮನೆಯಲ್ಲಿರುವಂತಹ ದೇವರಿಗೆ ಪೂಜೆಯನ್ನ ಮಾಡಬೇಕು. ದೀಪ ಮತ್ತು ಧೂಪವನ್ನ ಬೆಳಗ್ಬೇಕು. ಇದರಿಂದ ವಾತಾವರಣ ಶುದ್ಧವಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಪ್ರತಿದಿನ ದೇವರಿಗೆ ದೀಪ ಬೆಳಗೋದ್ರಿಂದ ಹಲವಾರು ವಾಸ್ತು ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಇನ್ನೊಂದು ವಿಷಯನ ನೀವು ಗಮನದಲ್ಲಿಟ್ಕೊಳ್ಬೇಕು. ಮುಂಜಾನೆಯ ಸಮಯ ಮನೆಯಲ್ಲಿ ಶಾಂತವಾದ ವಾತಾವರಣ ಇರಬೇಕು. ಕೆಲವ್ರ ಮನೆಯಲ್ಲಿ ಮುಂಜಾನೆ ಸಮಯದಲ್ಲಿ ಜಗಳ ಮತ್ತು ಕೆಟ್ಟ ಶಬ್ದಗಳು ಬರ್ತಾ ಇರುತ್ತೆ. ಅದು ಗಂಡ ಹೆಂಡತಿ ಜಗಳ ಆಗಿರಬಹುದು ಅಥವಾ ತಾಯಿ ಮಕ್ಕಳ ಜಗಳ ಆಗಿರಬಹುದು. ಯಾರ ಮನೆಯಲ್ಲಿ ಈ ರೀತಿ ಜಗಳಗಳಾಗ್ತಾ ಇರುತ್ತೋ ಆ ಮನೆಯಿಂದ ತಾಯಿ ಲಕ್ಷ್ಮೀ ದೇವಿ ಹೊರಟು ಹೋಗ್ತಾಳೆ. ಹಾಗಾಗಿ ಮುಂಜಾನೆ ಎದ್ದ ತಕ್ಷಣ ಒಳ್ಳೆ ಮಾತುಗಳನ್ನ ಆಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾವ ಮನೆಯಲ್ಲಿ ಸುಖ ಶಾಂತಿ ಇರುತ್ತೋ ಅಂಥ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿ ವಾಸ ಮಾಡ್ತಾಳೆ.